ಈ ಬಣ ಬಡಿದಾಟದ ನಡುವೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನುವ ವಿಚಾರ ಕೂಡ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಬಿಜೆಪಿ ಪಾಳ್ಯದಲ್ಲಿ ಬಣ ಬಡಿದಾಟ ಅಷ್ಟೇ ಅಲ್ಲ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಒಂದು ರೀತಿಯಲ್ಲಿ ಬಿರುಗಾಳಿಯನ್ನ ಎಬ್ಬಿಸ್ತಾ ಇದೆ. ಬೇರೆಯವರ ರೀತಿ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ ಮಾಡ್ತಾ ಇಲ್ಲ. ಪೇಪರ್ ಸಿಂಹನ ರೀತಿ ಸಿದ್ದರಾಮಯ್ಯನ ಕಾಲಿಗೆ ಬಿದ್ದಿಲ್ಲ. pratap simha ವಿರುದ್ಧವೂ ಕೂಡ ಈಗ renukacharya ಗುಡುಗಿದ್ದಾರೆ. republic Kannada ಸಂದರ್ಶನದಲ್ಲಿ renukacharya ಅವರು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೊಬ್ಬರಿಗೆ ಸಲಾಮ್ ಹೊಡೆಯೋ ಕೆಲಸ ಮಾಡಿಲ್ಲ ಅಂದಿದ್ದಾರೆ ನೋಡಿ.
ಅಡ್ಜಸ್ಟ್ಮೆಂಟ್ ಅಂತ ಸಿದ್ದರಾಮಯ್ಯ ಈಗ ಹೇಳ್ತಾರೆ, ಪೇಪರ್ ಸಿಂಹ
ಹ್ಮ್
ಪೇಪರ್ ಸಿಂಹ ಹೇಳ್ತಾರಲ್ರಿ, ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತಾರಲ್ಲ, ನೀನು ಸಿದ್ದರಾಮಯ್ಯರ ಖಾಲಿ ಬೀಳಲಿಲ್ವಾ? ಅಲ್ಲಿಯ ಕಾಂಗ್ರೆಸ್ ಸಚಿವರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡಿಲ್ವಾ?
ಹ್ಮ್ ನೀವು ಹೋದ್ರಿ, ಅವರು ಹೋದ್ರು, ಕಾರ್ಯಕರ್ತರು ಏನ್ ಮಾಡ್ಬೇಕು?
ಆ ಹೊಂದಾಣಿಕೆ ರಾಜಕಾರಣದ ಮೇಲೆ ಹೊಂದಾಣಿಕೆ ರಾಜ ಹೊಂದಾಣಿಕೆ ಹೊಂದಾಣಿಕೆ ನೋಡ್ರಿ, ನಾನು ಹೋಗಿದ್ದು ನೋಡ್ರಿ, ನಾನು ಹೇಳಿದ್ದು ನಾನು ಹೋಗಿದ್ದು ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತು ಕೃಷ್ಣ ಬೈರೇಗೌಡರನ್ನ, ಚಲುವನಾರಾಯಣ ನಾರಾಯಣಸ್ವಾಮಿನ, ಎಸ್ ಎಸ್ ಮಲ್ಲಿಕಾರ್ಜುನ ಭೇಟಿ ಮಾಡಿದ್ದು.
ನೀವು ಹೋದ್ರಿ ಸಿದ್ದರಾಮಯ್ಯನವ್ರಿಗೆ ಹೂಗುಚ್ಛ ತಗೊಂಡು, pratap simha ಅವರು ಕಾಲಿಗೆ ಬಿದ್ರು, ಕಾರ್ಯಕರ್ತರು ಬಾಯ್ ಬಡ್ಕೊಳ್ಬೇಕಾ? ಹ್ಮ್
ಹೊನ್ನಾಳಿ ನ್ಯಾಮತಿ ತಾಲೂಕನ್ನು ಬರಗಾಲ ಪಟ್ಟಿಯಲ್ಲಿ ಸೇರಿಸ್ಬೇಕು, ಹಿಂದೆ ನಾವು ತಂದಿರ್ತಕ್ಕಂಥ ಅನುದಾನಗಳು ಪೆಂಡಿಂಗ್ ಆಗಿದ್ದು ಅದನ್ನು ಬಿಡುಗಡೆ ಮಾಡಿದ್ದು ಓಪನ್ ಪತ್ರ ಕೊಟ್ಟಿದ್ದೀನಿ ರೀ ಮೇಡಮರೇ, ಪತ್ರ ಕೊಟ್ಟಿದ್ದೀನಿ, ದಾಖಲೆ ಸಮೇತ ಹೋಗಿದ್ದೀನಿ.
ಹ್ಮ್ ಹ್ಮ್
ನಾನೇನು ಯಾರಿಗೂ ಖಾಲಿ ಬಿದ್ದಿಲ್ಲ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಲ್ಲ. ನಾವು ನಮ್ಮದೇ ಆದ ಪಕ್ಷದ ಒಂದು ತತ್ವ ಸಿದ್ಧಾಂತ, ಒಬ್ಬ ಕಾರ್ಯಕರ್ತನಾಗಿ ಏನು ಕೆಲಸ ಮಾಡೋಕ್ಕೂ ಕ್ಷೇತ್ರದಲ್ಲಿ ನಾ ಕೆಲಸ ಮಾಡಿದ್ದೀನಿ. ಜನಾಶೀರ್ವಾದ ನಮ್ಮ ಜೊತೆಗಿದೆ.
ಹ್ಮ್
ತಾಂತ್ರಿಕ ಸೋತಿರ್ಬೋದು, ಜನ ಇವತ್ತು ನಮ್ಮ ಜೊತೆಗಿದ್ದಾರೆ. ನಮಗೆ ಎಲ್ಲ ಕಡೆ ಹೋದ್ರ ಗೌರವ ಇದೆ. ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾರೆ ಅವರು. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಈಗ ಹೇಳ್ತಾರೆ ಪೇಪರ್ ಸಿಂಹ
ಸರಿ ರೇ ಹ್ಮ್.
ಪೇಪರ್ ಸಿಂಹ ಹೇಳ್ತಾರಲ್ರಿ, ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತಾರಲ್ಲ, ನೀನು ಸಿದ್ದರಾಮಯ್ಯರ ಖಾಲಿ ಬೀಳಲಿಲ್ವಾ? ಅಲ್ಲಿಯ ಕಾಂಗ್ರೆಸ್ ಸಚಿವರ ಜೊತೆಗೆ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಈಗ ಸ್ವಾಮೀಜಿಯೊಬ್ಬರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಸವಣ್ಣನವರ ವಿಚಾರವನ್ನ ಅವರು ಪ್ರಸ್ತಾಪ ಮಾಡಿ ವಿವಾದವನ್ನ ಮೈ ಮೇಲೆ ಎಳೆದುಕೊಂಡಿದ್ರು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರಿಗೆ ಅವಮಾನ ಮಾಡಿರುವ ಆರೋಪ ಕೇಳಿ ಬಂದಿತ್ತು. ಹಾಗಾಗಿ ಶಿವಾನಂದ ಶ್ರೀಗಳು ಸಿಟ್ಟನ್ನ ಹೊರಹಾಕಿದ್ದಾರೆ. ತಕ್ಷಣ ಕ್ಷಮೆ ಕೇಳಬೇಕು ಶಾಸಕರು, ಮಾತು ವಾಪಸ್ ತೆಗೆದುಕೊಂಡ್ರೆ ಮುಂದೆ ಗೆದ್ದು ಬರ್ತೀರಿ, ಇಲ್ಲ ಅಂದ್ರೆ ಬಿದ್ದು ಹೋಗ್ತೀಯಾ, ಒಂದ್ ವೇಳೆ ನೀವು ಸೋಲಿಲ್ಲ ಅಂತ ನಾನು ಪೀಠ ತ್ಯಾಗವನ್ನ ಮಾಡ್ತೀನಿ ಅಂತಲೂ ಕೂಡ ಸವಾಲನ್ನ ಹಾಕಿದ್ದಾರೆ. ಕೇಳಿ.
ಬಸವಣ್ಣ ಶರಣ ಅಂತ ಬರ್ಕೋಬಹುದು. ಇದೆಲ್ಲ ಜಗತ್ತಿನಲ್ಲಿ ಯಾರಾದ್ರೂ ಒಬ್ಬ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮಗುರು ಬಸವಣ್ಣವ್ರು ಬಿಟ್ರೆ ಯಾರು ಬಸವಣ್ಣ ಆಗಂಗಿಲ್ಲ. ಸುಮ್ಮನೆ ನೀವು ಬರ್ಕೋಬಹುದು, ಅಭಿನವ ಬಸವಣ್ಣ, ಆ ಬಸವಣ್ಣ ಶರಣ ಅಂತ ಬರ್ಕೋಬಹುದು. ಇದೆಲ್ಲ ಸುಳ್ಳಾಗ್ತದೆ. ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಯತ್ನಾಳರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ, ನೀನು ತೀವ್ರವಾಗಿ ಅಂತ ಕೇಳಿದಾಗ ನಿನ್ನ ಮಾತುಗಳು ಖಂಡಿಸ್ತಿದ್ದೇವೆ, ಅದನ್ನು ವಾಪಸ್ ತಕೋಬೇಕು. ದಯಮಾಡಿ ವಾಪಸ್ ತಕೊಂಡ್ರೆ ಮುಂದೆ ನೀ ಆರಿಸಿ ಬರ್ತಿಲ್ಲ ಹತ್ರ ಬಿದ್ದು ಹೋಗ್ತಿಲ್ಲ ನೋಡ್ರಿ.
ನಾನು ಏನೋ ಈ ಮಾತನ್ನ ಚಾಲೆಂಜ್ ಕೊಟ್ಟು ಹೇಳ್ತಿದ್ದೇನೆ. ಅಕಸ್ಮಾತ್ ನೀವು ಮುಂದಿನ ಸಲ ಬೀಳಲಿಲ್ಲ ಅಂದ್ರೆ ಈ ಮಠದಿಂದ ನಾನು ತ್ಯಾಗ ಮಾಡ್ತೇನೆ ಇವತ್ತು. ಯಾಕಂದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ ನೀನು ಬಹಿಷ್ಕಾರ ಮಾಡ್ತಿದ್ದಾರೆ. ಅದಕ್ಕಾಗಿ ದಯಮಾಡಿ ಆ ರೀತಿ ಆಡಬಾರ್ದು. ಅದಕ್ಕಾಗಿ ಎಮ್ ಎಲ್ ಎಗಳಾದವರು, ಮಂತ್ರಿಗಳಾದವರು ಸೌಜನ್ಯದಿಂದ ಮಾತಾಡಬೇಕು. ಜಗತ್ತಿನಲ್ಲಿ ಯಾರಾದ್ರೂ ಒಬ್ಬ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮಗುರು ಬಸವಣ್ಣವ್ರು ಬಿಟ್ರೆ ಯಾರು ಬಸವಣ್ಣ ಆಗಂಗಿಲ್ಲ. ಸುಮ್ಮನೆ ನೀವು ಬರ್ಕೋಬಹುದು, ಅಭಿನವ ಬಸವಣ್ಣ, ಆ ಬಸವಣ್ಣ, ಶರಣ ಅಂತ ಬರ್ಕೋಬಹುದು, ಇದೆಲ್ಲ ಸುಳ್ಳಾಗ್ತದೆ. ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಯತ್ನಾಳರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ, ನೀನು ತೀವ್ರವಾಗಿ ಅಂತ ಕೇಳಿದಾಗ ನೀನು ಮಾತಾಡೋ ಖಂಡಿಸ್ತಿದ್ದೇವೆ, ಅದನ್ನು ವಾಪಸ್ ತಕೋಬೇಕು. ದಯಮಾಡಿ ವಾಪಸ್ ತಕೊಂಡ್ರೆ ಮುಂದೆ ನೀ ಆರಿಸಿ ಬರ್ತಿಲ್ಲ ಹತ್ರ ಬಿದ್ದು ಹೋಗ್ತಿಲ್ಲ ನೋಡ್ಬೇಕಾದ್ರೆ ನಾನು ಏನೋ ಈ ಮಾತನ್ನ ಚಾಲೆಂಜ್ ಕೊಟ್ಟು ಹೇಳ್ತಿದ್ದೇನೆ. ಅಕಸ್ಮಾತ್ ನೀವು ಮುಂದಿನ ಸಲ ಬೀಳಲಿಲ್ಲ ಅಂದ್ರೆ ಈ ಮಠದಿಂದ ನಾನು ತ್ಯಾಗ ಮಾಡ್ತೇನೆ ಇವತ್ತು. ಯಾಕಂದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ ನೀನು ಬಹಿಷ್ಕಾರ ಮಾಡ್ತಿದ್ದಾರೆ. ಅದಕ್ಕಾಗಿ ದಯಮಾಡಿ ಆ ರೀತಿ ಆಡಬಾರ್ದು. ಅದಕ್ಕಾಗಿ ಎಮ್ ಎಲ್ ಎಗಳಾದವರು, ಮಂತ್ರಿಗಳಾದವರು ಸೌಜನ್ಯದಿಂದ ಮಾತಾಡಬೇಕು. ಜಗತ್ತಿನಲ್ಲಿ ಯಾರಾದ್ರೂ ಒಬ್ಬ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮಗುರು ಬಸವಣ್ಣವ್ರು ಬಿಟ್ರೆ ಯಾರು ಬಸವಣ್ಣ ಆಗಂಗಿಲ್ಲ. ಸುಮ್ಮನೆ ನೀವು ಬರ್ಕೋಬಹುದು, ಅಭಿನವ ಬಸವಣ್ಣ, ಆ ಬಸವಣ್ಣ, ಶರಣ ಅಂತ ಬರ್ಕೋಬಹುದು, ಇದೆಲ್ಲ ಸುಳ್ಳಾಗ್ತದೆ. ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಯತ್ನಾಳರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ.
ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಬಣ ಬಡಿದಾಟ ತಾರಕಕ್ಕೇರ್ತಾ ಇದ್ದಂತೆ ಈಗ ಈ ಒಂದು ಬಿಜೆಪಿ ಬಣ ಬಡಿದಾಟದ ಚೆಂಡು ಹೈಕಮಾಂಡ್ ಅಂಗಳಕ್ಕೆ ತಲುಪಿತ್ತು. ರಾತ್ರಿ ಯತ್ನಾಳ್ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ನೋಟಿಸ್ಗೆ ಉತ್ತರವನ್ನ ಕೊಡ್ತೀನಿ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಆಲ್ರೆಡಿ ನಿನ್ನೆ ಸಂಜೆ ದೆಹಲಿ ರೀಚ್ ಆಗಿದ್ದಾರೆ. ದೆಹಲಿಯಲ್ಲೇ ಬೀಡುಬಿಟ್ಟಿರುವಂತಹ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೋಡಿ, ಅವರಿಗೆ ಕೊಟ್ಟಿರುವಂತ ನೋಟಿಸ್, ಶೋಕಾಸ್ ನೋಟಿಸ್, ಉತ್ತರವನ್ನ ಕೊಡಬೇಕು ಹತ್ತು ದಿನದ ಒಳಗೆ ಅಂತೇಳಿ ಶೋಕಾಸ್ ನೋಟಿಸ್ ಅನ್ನ ಕೊಡಲಾಗಿದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಒಂದು ವಿಜೇಂದ್ರ ಬಣ ವರ್ಸಸ್ ಯತ್ನಾಳ್ ಬಣ ಅನ್ನುವಂತಾಗಿದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಬಣ ಬಡಿದಾಟ ತಾರಕಕ್ಕೇರ್ತಾ ಇದ್ದಂತೆ ಈಗ ಈ ಒಂದು ಬಿಜೆಪಿ ಬಣ ಬಡಿದಾಟದ ಚೆಂಡು ಹೈಕಮಾಂಡ್ ಅಂಗಳಕ್ಕೆ ತಲುಪಿತ್ತು. ರಾತ್ರಿ ಯತ್ನಾಳ್ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ನೋಟಿಸ್ಗೆ ಉತ್ತರವನ್ನ ಕೊಡ್ತೀನಿ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಆಲ್ರೆಡಿ ನಿನ್ನೆ ಸಂಜೆ ದೆಹಲಿ ರೀಚ್ ಆಗಿದ್ದಾರೆ. ದೆಹಲಿಯಲ್ಲೇ ಬೀಡುಬಿಟ್ಟಿರುವಂತಹ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ನೋಡಿ, ಅವರಿಗೆ ಕೊಟ್ಟಿರುವಂತ ನೋಟಿಸ್, ಶೋಕಾಸ್ ನೋಟಿಸ್, ಉತ್ತರವನ್ನ ಕೊಡಬೇಕು ಹತ್ತು ದಿನದ ಒಳಗೆ ಅಂತೇಳಿ ಶೋಕಾಸ್ ನೋಟಿಸ್ ಅನ್ನ ಕೊಡಲಾಗಿದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಒಂದು ವಿಜೇಂದ್ರ ಬಣ ವರ್ಸಸ್ ಯತ್ನಾಳ್ ಬಣ ಅನ್ನುವಂತಾಗಿದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಬಣ ಬಡಿದಾಟ ತಾರಕಕ್ಕೇರ್ತಾ ಇದ್ದಂತೆ ಈಗ ಈ ಒಂದು ಬಿಜೆಪಿ ಬಣ ಬಡಿದಾಟದ ಚೆಂಡು ಹೈಕಮಾಂಡ್ ಅಂಗಳಕ್ಕೆ ತಲುಪಿತ್ತು. ರಾತ್ರಿ ಯತ್ನಾಳ್ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ, ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ನೋಟಿಸ್ಗೆ ಉತ್ತರವನ್ನ ಕೊಡ್ತೀನಿ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಆಲ್ರೆಡಿ ನಿನ್ನೆ ಸಂಜೆ ದೆಹಲಿ ರೀಚ್ ಆಗಿದ್ದಾರೆ. ದೆಹಲಿಯಲ್ಲೇ ಬಿಡುಬಿಟ್ಟಿರುವಂತಹ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ನೋಡಿ, ಅವರಿಗೆ ಕೊಟ್ಟಿರುವಂತ ನೋಟಿಸ್, ಶೋಕಾಸ್ ನೋಟಿಸ್, ಉತ್ತರವನ್ನ ಕೊಡಬೇಕು ಹತ್ತು ದಿನದ ಒಳಗೆ ಅಂತೇಳಿ ಶೋಕಾಸ್ ನೋಟಿಸ್ ಅನ್ನ ಕೊಡಲಾಗಿದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಒಂದು ವಿಜೇಂದ್ರ ಬಣ ವರ್ಸಸ್ ಯತ್ನಾಳ್ ಬಣ ಅನ್ನುವಂತಾಗಿದೆ.